ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟ ಭವಾನಿ ಸೌಂದರ್ಯ ಲಹರಿಯ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ಲೋಕ ಎಪ್ಪತ್ತರಿಂದ ಎಂಬತ್ತರವರೆಗೂ ಇರುವಂತಹ ಅಮ್ಮನವರ ಬಾಹು ಸೌಂದರ್ಯ, ಹಸ್ತ ಸೌಂದರ್ಯ, ಗಜ ಕುಂಭಗಳಂತಹ ಸ್ತನಯುಗ್ಮ ಸೌಂದರ್ಯ, ಜಗನ್ಮಾತೆಯ ವಕ್ಷೋಜ ಸೌಂದರ್ಯ, ಜಗನ್ಮಾತೆಯ ವಕ್ಷಸ್ಥಲದಲ್ಲಿ ಆಭರಣವಾಗಿರುವ ಮುತ್ತಿನ ಹಾರಗಳ ಸೌಂದರ್ಯ, ಜಗನ್ಮಾತೆಯ ಅಪಾರ ದಯಾರಸ ಪೂರಿತ ಸ್ತನ್ಯದ ಪ್ರಭಾವ, ಜಗನ್ಮಾತೆಯ ನಾಭಿರೋಮಾವಳಿಯ ಸೌಂದರ್ಯ, ಅಮ್ಮನವರ ರೋಮಾವಳಿ ವೈಭವ, ನಾಭಿಯ ವೈಭವ, ಅಮ್ಮನವರ ಕಠಿ ವೈಭವ ಹಾಗೂ ಕೊನೆಗೆ ಸೊಂಟದ ಮಧ್ಯದಲ್ಲಿರುವ ಮೂರು ಭಾಗ್ಯರೇಖೆಗಳು, ಆ ತ್ರಿವಳಿ ಮಧ್ಯದ ವೈಭವ, ಇವುಗಳನ್ನು ವರ್ಣಿಸಲಾಗಿದೆ. ವಿಶೇಷವಾಗಿ ಯಾವ ಭಾಗವನ್ನು ತಾಯಿಯ ಮಡಿಲು ಎಂದು ಕರೆಯುತ್ತೇವೆಯೋ, ಯಾವ ಭಾಗದಲ್ಲಿ ಆಗ ತಾನೇ ಹುಟ್ಟಿದ ಮಗುವು ತಾಯಿಯ ಎದೆಯ ಮೇಲೆ ಆಶ್ರಯ ಪಡೆದು ತಾಯಿಯ ಸ್ತನ್ಯವನ್ನು ಕುಡಿದು ತನ್ನ ಭವಿಷ್ಯದ ಬದುಕನ್ನು ರೂಪಿಸಿಕೊಳ್ಳುತ್ತದೆಯೋ, ತಾಯಿಯ ಮಡಿಲು ಎಂದು ಕರೆದು ನಮ್ಮೆಲ್ಲರಿಗೂ ಕೂಡ ಭವಿಷ್ಯದ ದಿನದಲ್ಲಿ ದಿನಗಳಿಗೆ ಒಂದು ಆರಂಭವನ್ನು ಹಾಡಿದಂತಹ, ಆನಂದವನ್ನು ಕೊಟ್ಟಂತಹ, ಸುರಕ್ಷತೆಯನ್ನು ಕೊಟ್ಟಂತಹ ತಾಯಿಯ ಮಡಿಲು ಎನಿಸಿಕೊಂಡ ತಾಯಿಯ ಎದೆ, ತಾಯಿಯ ಸ್ವ ತಾಯಿಯ ಹೊಟ್ಟೆಯ ಮೇಲೆ ಈ ಭಾಗಗಳನ್ನು ವಿಶೇಷವಾಗಿ ವರ್ಣಿಸುತ್ತಾ ಮಗುವಿಗೆ ತಾಯಿಯೊಡನೆ ಸಂಬಂಧ ಆರಂಭವಾದ ದಿನಗಳನ್ನು, ಆರಂಭವಾದ ಕ್ಷಣಗಳನ್ನು ಶಂಕರಾಚಾರ್ಯರು ಮಾರ್ಮಿಕವಾಗಿ ಇಲ್ಲಿ ಕವಿಯಾಗಿ ವರ್ಣಿಸಿದ್ದಾರೆ. ಬನ್ನಿ ಕೇಳೋಣ. ಶ್ಲೋಕ ಎಪ್ಪತ್ತು, ಅಮ್ಮನವರ ಬಾಹು ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಮೃಣಾಲೀ ಮೃದ್ವೀನಾಂ ತವ ಭುಜಲತಾನಾಂ ಚತಸೃಣಾಂ ಚತುರ್ಭಿಃ ಸೌಂದರ್ಯಂ ಸರಸಿಜಭವ ಸ್ತೌತಿ ವದನೈ ನಖೇಭ್ಯಃ ಸಂತ್ರಸ್ಯನ್ ಪ್ರಥಮಮಥನಾದಂಧಕರಿಪೋ ಚತುರ್ಣಾಂ ಶೀರ್ಷಾಣಾಂ ಸಮಮಭಯಹಸ್ತಾರ್ಪಣಧಿಯಾ.
ಇದರ ಅರ್ಥ ಹೀಗಿದೆ. ಓ ಜಗನ್ಮಾತೆ ಭಗವತಿ, ತಾವರೆಯ ದಂಟಿನಂತೆ ಮೃದುವಾದ ನಿನ್ನ ನಾಲ್ಕು ಭುಜಗಳ ಸೌಂದರ್ಯವನ್ನು ಕುರಿತು ಸರಸಿಜ ಭವ ಬ್ರಹ್ಮನು ಹಿಂದೆ ಅಂಧಕಾಸುರನ ಶಿರಸ್ಸನ್ನು ಜಿಗುಟು ಹಾಕಿದ ಈಶ್ವರನ ಅಂಧಕರಿಪು ಈಶ್ವರನ ಉಗುರುಗಳಿಗೆ ಭಯಪಟ್ಟವನಾಗಿ ತನ್ನ ಮಿಕ್ಕ ನಾಲ್ಕು ತಲೆಗಳಿಂದ ನಿನ್ನ ನಾಲ್ಕು ಕೈಗಳಿಂದ ಅಭಯದಾನವನ್ನು ಬೇಡುತ್ತಾ ಸ್ತೋತ್ರ ಮಾಡುತ್ತಿದ್ದಾನೆ.
ಈ ಶ್ಲೋಕದಲ್ಲಿ ಶಂಕರರು ಜಗನ್ಮಾತೆಯ ಚತುರ್ಭುಜಗಳ ಸೌಂದರ್ಯವನ್ನು, ಮಹಾತ್ಮ್ಯವನ್ನು, ಅಭಯ ಗುಣವನ್ನು ವರ್ಣಿಸುತ್ತಿದ್ದಾರೆ. ಸೃಷ್ಟಿಕರ್ತನಾದ ಬ್ರಹ್ಮನಿಗೆ ಮೂಲದಲ್ಲಿ ಐದು ತಲೆಗಳಿದ್ದವು. ನಾಲ್ಕು ವೇದಗಳು, ನಾಲ್ಕು ಶಿರಸ್ಸುಗಳು. ಐದನೆಯದು ಸೃಷ್ಟಿ ಸೌಂದರ್ಯವನ್ನು ಪರಿವೇಕ್ಷಣ ಮಾಡುವ ಶಿರಸ್ಸು. ತಾನು ಸೃಷ್ಟಿಸಿದ ವಾಗ್ದೇವತೆಯಾದ ಸರಸ್ವತಿ ದೇವಿಯನ್ನು ಮಗಳೂ ಎಂದು ಕೂಡ ನೋಡದೆ ಮೋಹದೃಷ್ಟಿಯಿಂದ ನೋಡಿ ಅವಳನ್ನು ಮದುವೆಯಾಗಿ ತನ್ನ ನಾಲಿಗೆಯ ಮೇಲೆ ಧರಿಸಿದ ಬ್ರಹ್ಮ. ಅದಕ್ಕೆ ಹೆಂಗಸನ್ನು ನೋಡಿದರೆ ಅನರ್ಥ ಬ್ರಹ್ಮನಿಗಾದರೂ ಬಿಡದು ಎನ್ನುವ ಹೋಲಿಕೆ ವೇಮನ ಪದ್ಯದಲ್ಲಿ ಚಮತ್ಕಾರ ರೂಪವಾಗಿ ಬಂದಿದೆ. ಸ್ಕಾಂದ ಪುರಾಣದಲ್ಲಿ ಶಿವ ಪಾರ್ವತಿಯರ ಮದುವೆಯ ಸಣ್ಣ ಕಥೆಯೊಂದಿದೆ. ಪರ್ವತ ರಾಜಪುತ್ರಿಯಾದ ಪಾರ್ವತಿ ಶಿವನಿಗಾಗಿ ಘೋರ ತಪಸ್ಸು ಮಾಡಿ ಶಿವನನ್ನು ಮೆಚ್ಚಿಸಿ ತಮ್ಮ ವಿವಾಹಕ್ಕೆ ಸುಮುಖನನ್ನಾಗಿ ಮಾಡಿಕೊಂಡಳು. ಆ ವಿವಾಹವನ್ನು ತಾನೇ ತ್ವರೆಯಾಗಿ ಮುಗಿಸಿ ಕೀರ್ತಿ ಪಡೆಯಬೇಕೆಂಬ ಆತುರನಾದ ಮನ್ಮಥ ಈಶ್ವರನ ಫಾಲನೇತ್ರಾಗ್ನಿಗೆ ಭಸ್ಮವಾದ. ವಿವಾಹ ಪದ್ಧತಿಯ ಪ್ರಕಾರ ಕನ್ಯೆಯಾದ ಪಾರ್ವತಿ ತನ್ನ ತಂದೆಯ ಅನುಮತಿಯನ್ನು ಕೋರಿ ವಿವಾಹ ಮಾಡಿಕೊಳ್ಳೆಂದು ಈಶ್ವರನನ್ನು ಕೋರಿದಳು. ಈಶ್ವರ ಆಗಲೆಂದ. ಈಶ್ವರ ಮದುವೆಯಾಗುತ್ತಿದ್ದಾನೆ ಆದ್ದರಿಂದ ಪಾರ್ವತಿ ಆ ಸ್ವಾಮಿಯನ್ನೇ ಮದುವೆಯಾಗುತ್ತಾಳೆ. ಆದ್ದರಿಂದ ವಿವಾಹದ ಏರ್ಪಾಡುಗಳನ್ನೆಲ್ಲವನ್ನು ಘನವಾಗಿ ಮಾಡಿ ಲಾಂಛನವಾಗಿ ಸ್ವಯಂವರಕ್ಕೆ ಪ್ರಕಟಣೆ ಮಾಡಿದ ಹಿಮವಂತ. ಪಾರ್ವತಿ ಪರಮೇಶ್ವರರ ಪ್ರಣಯ ಗಾಥೆ, ಪಾರ್ವತಿಯ ತಪಸ್ಸು, ಕಾಮದಹನ ಎಲ್ಲವೂ ದೇವತೆಗಳಿಗೂ ತಿಳಿದಿದೆ. ಆದರೂ ಅವರೆಲ್ಲರೂ ಪಾರ್ವತಿ ಸ್ವಯಂವರಕ್ಕೆ ಸರ್ವಾಲಂಕಾರ ಭೂಷಿತರಾಗಿ ಬಂದರು. ಭೋಲಾ ಶಂಕರನಿಗೆ ವಿವಾಹ ಪದ್ಧತಿಗಳೇನೂ ತಿಳಿಯದು. ದಕ್ಷನ ಕುಮಾರಿ ಸತಿ ದಕ್ಷ ಆಕೆಯನ್ನು ಕನ್ಯಾದಾನ ವಿವಾಹ ಪದ್ಧತಿಗಳಿಂದ ಈಶ್ವರನಿಗೆ ಅರ್ಪಿಸಲಿಲ್ಲ, ವಿವಾಹ ನಡೆಸಲಿಲ್ಲ. ಈಶ್ವರನನ್ನು ಪತಿಯಾಗಿ ಕೋರಿದ ಸತೀದೇವಿ ಆತನ ಹಿಂದೆ ಕೈಲಾಸಕ್ಕೆ ಹೊರಟು ಹೋದಳು. ಆ ನಂತರ ದಕ್ಷಯಜ್ಞ, ಸತೀದೇವಿ ಆತ್ಮಾಹುತಿ, ಈಶ್ವರನ ವೀರಭದ್ರ ಸೃಷ್ಟಿ, ದಕ್ಷಯಜ್ಞ ವಿಧ್ವಂಸನ, ಮತ್ತೆ ದಯೆಯಿಂದ ದಕ್ಷನಿಗೆ ಮೇಕೆಯ ತಲೆ ಅಂಟಿಸಿ ಬದುಕಿಸಿದ್ದು. ಸತಿ ವಿಯೋಗದಿಂದ ಈಶ್ವರ ನಿರಾಕುಲನಾಗಿ, ಅಂದರೆ ಶಕ್ತಿ ಸ್ವರೂಪಿಣಿ ತನ್ನನ್ನು ಬಿಟ್ಟು ಹೋದ ನಂತರ ಇರುವ ಸ್ಥಿತಿ ಶಕ್ತಿಹೀನ ಸ್ಥಿತಿ, ಸಮಾಧಿ ಸ್ಥಿತಿಯಲ್ಲಿ ಶಿವ ನಿಂತು ಹೋಗುವುದು ಮುಂತಾದ ಘಟನೆಗಳೆಲ್ಲ ನಡೆದವು. ದಾಕ್ಷಾಯಿಣಿ ಮತ್ತೆ ಪಾರ್ವತಿಯಾಗಿ ಜನ್ಮ ತಳೆದು ಈಶ್ವರನನ್ನೇ ಪತಿಯಾಗಿ ಪಡೆಯಲಿದ್ದಾಳೆ. ತಾರಕಾಸುರ ಸಂಹಾರಕ್ಕೋಸ್ಕರ ಪಾರ್ವತಿ ಪರಮೇಶ್ವರರಿಗೆ ಪುತ್ರ ಜನ್ಮವಾಗಬೇಕು. ದೇವತೆಗಳೆಲ್ಲರೂ ಈ ಶುಭ ಕಾರ್ಯಕ್ಕೆ ತ್ವರೆ ಪಡುತ್ತಿದ್ದಾರೆ, ಸಂತೋಷ ಪಡುತ್ತಿದ್ದಾರೆ. ವಿವಾಹ ಪದ್ಧತಿಗಳು ತನಗೆ ತಿಳಿಯದೆಂದು, ವಿವಾಹಕ್ಕೆ ಹಿರಿಯನ ಸ್ಥಾನವನ್ನು ವಹಿಸೆಂದು ಈಶ್ವರ ವಿಷ್ಣುವನ್ನು ಕೋರುತ್ತಾನೆ. ವಿಷ್ಣುವು ಸಂತೋಷದಿಂದ ಅಂಗೀಕರಿಸಿ ವಿವಾಹ ವಿಧಿಗಳನ್ನೆಲ್ಲ ಸರಿಯಾಗಿ ತಿಳಿದವನಾದ್ದರಿಂದ ಪಾರ್ವತಿ ಪರಮೇಶ್ವರರ ವಿವಾಹಕ್ಕೆ ಹಿರಿಯನಾಗಿ ನಿಂತ.
ಈಶ್ವರನನ್ನು ವರನಾಗಿ ಅಲಂಕರಿಸಿ ಮದುವೆಗೆ ಎಲ್ಲರೂ ಜೊತೆಯಾಗಿ ಬಂದರು. ಕಲ್ಯಾಣ ವೇದಿಕೆಗೆ ಸಖಿಯರು ಹಿಂಬಾಲಿಸುತ್ತಿರಲು, ತಾಯಿ ಮೈನಾದೇವಿ ಕರೆದುಕೊಂಡು ಬರುತ್ತಿರಲು, ಮರಾಳ ಮಂದಗಮನಿಯಾಗಿ ಅಂದರೆ ಹೆಣ್ಣು ಹಂಸದಂತೆ ನಡೆಯುತ್ತಾ ಪಾರ್ವತಿ ಬರುತ್ತಿರುವಳು. ಇದುವರೆಗೆ ಪಾರ್ವತಿಯ ಸೌಂದರ್ಯವನ್ನು ದೇವತೆಗಳು, ಋಷಿಗಳು, ಬ್ರಹ್ಮ ಮತ್ತಿನ್ಯಾರೂ ಇಷ್ಟು ಹತ್ತಿರದಿಂದ ನೋಡಿರಲಿಲ್ಲ. ಆ ಅನುಪಮ ಸೌಂದರ್ಯ ರಾಶಿ ಸೌಂದರ್ಯ ಪ್ರವಾಹದಂತೆ, ಸೌಂದರ್ಯ ಲಹರಿಯಂತೆ ಉಕ್ಕುತ್ತಿರಲು ಪ್ರತ್ಯಕ್ಷವಾಯಿತು. ಜಗನ್ಮಾತೆಯಲ್ಲಿನ ಜಗನ್ಮಾತೃಭಾವವನ್ನು ಮರೆತು ದೇವತೆಗಳು, ಋಷಿಗಳು, ಅಲ್ಲಿದ್ದ ಬಹಳ ಜನ ಆ ತಾಯಿಯ ಸೌಂದರ್ಯವನ್ನು ಬಾಯಿ ಬಿಟ್ಟುಕೊಂಡು ಮೋಹದಿಂದ ನೋಡಲಾರಂಭಿಸಿದರು. ಬ್ರಹ್ಮನಂತೂ ಸರಿಯೇ ಸರಿ. ಬ್ರಹ್ಮನ ತಲೆಯಲ್ಲಿ ವಿಕಾರಗಳು ಹುಟ್ಟುವುದಕ್ಕೆ ಮುಂಚೆಯೇ ಆ ವಿಕಾರಗಳನ್ನು ಅಣಗಿಸಿಬಿಡಬೇಕೆಂದು ವಿಷ್ಣು ಶಿವನಿಗೆ ಸಂಜ್ಞೆ ಮಾಡಲಾಗಿ ಈಶ್ವರ ತನ್ನ ಉಗುರಿನಿಂದ ಬ್ರಹ್ಮನ, ಅದರಲ್ಲೂ ವಿಶೇಷವಾಗಿ ಪಾರ್ವತಿಯನ್ನು ಕಾಮದೃಷ್ಟಿಯಿಂದ ನೋಡುತ್ತಿದ್ದ ಬ್ರಹ್ಮನ ತಲೆಯನ್ನು ಚಿಗುಟಿ ಹಾಕಿದ. ಬ್ರಹ್ಮನ ತಲೆ ಎಗರಿ ದೂರಕ್ಕೆ ಬಿದ್ದು ಹೋಯಿತು. ಅದೇ ಬ್ರಹ್ಮ ಕಪಾಲ ಕ್ಷೇತ್ರವೆಂದು ಈಗ ಹೆಸರಾಗಿರುವುದು. ಮಿಕ್ಕ ವೇದ ಸ್ವರೂಪಗಳಾದ ನಾಲ್ಕು ತಲೆಗಳು ಹಾಗೇ ನಿಂತವು. ಬ್ರಹ್ಮನಿಗೆ ತನ್ನ ತಪ್ಪು ತಿಳಿಯಿತು. ಋಷಿಗಳಿಗೂ ದೇವತೆಗಳಿಗೂ ಜ್ಞಾನೋದಯವಾಯಿತು. ಅವರೆಲ್ಲರೂ ತಮ್ಮ ಶಿರಸ್ಸು ಬಾಗಿಸಿ ಜಗನ್ಮಾತೃ ಭಾವನೆಯಿಂದ ಅಮ್ಮನವರ ಪಾದಗಳ ಮೇಲೆ ತಮ್ಮ ದೃಷ್ಟಿ ನಿಲ್ಲಿಸಿ ನಮಸ್ಕರಿಸಿ ಶರಣು ಬೇಡಿದರು. ಇನ್ನು ಈಶ್ವರ ಅಂಧಕರಿಪು, ಅಂಧಕಾಸುರ ಸಂಹಾರಿ. ಈ ಅಂಧಕಾಸುರ ಯಾರು? ಒಂದು ಸಲ ಸತೀದೇವಿ ದಾಕ್ಷಾಯಿಣಿಯಾಗಿದ್ದಾಗ ಈಶ್ವರನೊಡನೆ ಸರಸವಾಡುತ್ತಾ ಹಿಂದಿನಿಂದ ಬಂದು ಪ್ರೀತಿಯಿಂದ ಆತನ ಎರಡು ಕಣ್ಣುಗಳನ್ನು ತನ್ನ ಕೈಗಳಿಂದ ಮುಚ್ಚಿದಳು. ಆ ಕ್ಷಣದಲ್ಲಿ ಈಶ್ವರನ ಕಣ್ಣು ಮುಚ್ಚಿತ್ತಾದ್ದರಿಂದ ಸರ್ವ ಚರಾಚರ ಜಗತ್ತು ಕತ್ತಲೆಯಲ್ಲಿ ಅಂದರೆ ತಮಸ್ಸಿನಲ್ಲಿ ಮುಳುಗಿ ಹೋಗಿ ಆ ತಮಸ್ಸೇ ಆಕಾರ ಪಡೆದು ಹುಟ್ಟು ಅಂಧನಾದ ಅಂಧಕ ಅಂಧಕಾಸುರ ಎನ್ನುವ ರಾಕ್ಷಸಾಕಾರನಾಗಿ ಜನ್ಮ ಪಡೆದ. ಈಶ್ವರ ಸತೀದೇವಿಗೆ ಎಚ್ಚರಿಕೆಯ ಮಾತುಗಳನ್ನಾಡಿ ಆ ಅಂಧಕನನ್ನು ತಮ್ಮ ಮಗುವಾಗಿ ಪರಿಚಯ ಮಾಡಿದ. ಅವನು ಕೂಡ ಮಾತಾಪಿತರಾದ ಸತಿ ಶಿವರಿಗೆ ನಮಸ್ಕರಿಸಿ ತಪಸ್ಸಿಗೆ ಹೊರಟು ಹೋದ. ಅಜೇಯವಾದ ವರಗಳನ್ನು ಬ್ರಹ್ಮನಿಂದ ಪಡೆದು ಲೋಕ ಪೀಡಕನಾಗಿ ತಯಾರಾದ ಅಂಧಕ. ಅವನು ಯಾವ ಅಸ್ತ್ರಶಸ್ತ್ರಗಳಿಗೂ ಸಾಯದೆ, ಪ್ರಾಣದಿಂದ ಇರುವ ಯಾವ ಪ್ರಾಣಿಯಿಂದಲೂ ಸಾಯದೇ ಇರುವಂತೆ ಬ್ರಹ್ಮನಿಂದ ವರ ಪಡೆದಿದ್ದ. ಮತ್ತೊಂದು ಸಲ ತಪಸ್ಸು ಮಾಡಿ ಶಿವಾನುಗ್ರಹವನ್ನು ಪಡೆದು ಅಂಧತ್ವವನ್ನು ಕಳೆದುಕೊಂಡ, ಕಣ್ಣು ದೃಷ್ಟಿ ಪಡೆದ. ಇನ್ನು ಅವನ ಆಟಗಳಿಗೆ ಹದ್ದೇ ಇಲ್ಲದೆ ಹೋಯಿತು.
ಪಾರ್ವತಿ ಪರಮೇಶ್ವರರು ಒಂದು ಸಲ ಕಲಹವಾಗಿ ಒಬ್ಬರಿಂದೊಬ್ಬರು ದೂರವಾದರು. ಪಾರ್ವತಿ ಈಶ್ವರನನ್ನು ಬಿಟ್ಟು ಹಿಮವತ್ ಪರ್ವತ ಪ್ರಾಂತ ಅಂದರೆ ಕೈಲಾಸವನ್ನು ಬಿಟ್ಟು ಅರಣ್ಯಗಳಲ್ಲಿ ತಿರುಗಾಡಲು ಆರಂಭ ಮಾಡಿದಳು. ಶಕ್ತಿ ಸ್ವರೂಪಿಣಿ ತನ್ನನ್ನು ಬಿಟ್ಟು ಹೋಗಲಾಗಿ ಈಶ್ವರ ಮತ್ತೆ ನಿರಾಕುಲನಾದ. ಅಂದರೆ ಜಡತ್ವ, ನಿರಾಸಕ್ತತೆ, ನಿಸ್ಪೃಹತೆ ಮುಂತಾದ ಗುಣಗಳೇ ನಿರಾಕುಲತೆ. ಪಾರ್ವತಿ ಒಂಟಿಯಾಗಿ ಇರುತ್ತಿರಲು ಅಂಧಕಾಸುರ ಆ ಕಡೆ ಬಂದು ಈಕೆ ತನ್ನ ತಾಯಿಯಾದ ಪಾರ್ವತಿ ಎಂಬುದನ್ನು ತಿಳಿಯದೆ ಅತ್ಯಾಚಾರಕ್ಕಿಳಿದ. ಪಾರ್ವತಿ ದಿಕ್ಕು ತೋಚದೆ ಈಶ್ವರನನ್ನು ಜೋರಾಗಿ ಕರೆದಳು. ಆ ಕರೆ ಸಮಾಧಿ ಸ್ಥಿತಿಯಲ್ಲಿದ್ದ ಈಶ್ವರನ ಹೃದಯದಲ್ಲಿ ಪ್ರತಿಧ್ವನಿಸಿತು. ತಕ್ಷಣವೇ ಆತನು ಶಕ್ತಿ ಪ್ರೇರಿತನೂ ಶಕ್ತಿವಂತನೂ ಆದ. ಪಾರ್ವತಿ ಅಂಧಕರಿದ್ದ ಅರಣ್ಯದಲ್ಲಿ ಪ್ರತ್ಯಕ್ಷನಾದ. ಪಾಪಾತ್ಮ, ನಿನ್ನ ತಾಯಿಯನ್ನೇ ಗುರುತಿಸಲಿಲ್ಲವೇ ಎಂದು ಗರ್ಜಿಸಿದ ಈಶ್ವರ ಪಾರ್ವತಿಗೆ ಈ ಅಂಧಕ ತಮ್ಮ ಮಗುವೆಂದು, ಈಶ್ವರನ ಕಣ್ಣುಗಳನ್ನು ತಾನು ಮುಚ್ಚಿದಾಗ ಆ ತಮಸ್ಸಿನಿಂದ ಹುಟ್ಟಿದ ತಾಮಸ ಶಕ್ತಿರೂಪನೆಂಬುದು ನೆನಪಿಗೆ ಬಂದಿತು. ಅವನನ್ನು ಕರುಣೆಯಿಂದ ನುಡಿದಳು. ಆದರೆ ಅವನು ಆ ಅಂಧಕಾಸುರ ದೃಷ್ಟಿಯಿಲ್ಲದಾಗ ಅಂಧ, ದೃಷ್ಟಿ ಬಂದ ಮೇಲೂ ಅವನು ತನ್ನ ಮಾನಸಿಕ ಅಂಧತ್ವ ಬಿಡಲಿಲ್ಲ. ಈಶ್ವರ ಎಚ್ಚರಿಸುತ್ತಿದ್ದರೂ ತಾಯಿ ಪಾರ್ವತಿಯನ್ನು ಹಿಂಬಾಲಿಸುವುದನ್ನು ಬಿಡಲಿಲ್ಲ. ಈಶ್ವರ ದಯೆಯಿಂದ ಪಾಲಿಸಿದ ದೃಷ್ಟಿಯನ್ನು ದುರ್ವಿನಿಯೋಗ ಮಾಡಿಕೊಂಡ ಆ ಮೂರ್ಖನಿಗೆ ಇನ್ನು ಕ್ಷಮೆ ಅನಗತ್ಯವೆಂದು ತೋಚಿತು ಈಶ್ವರನಿಗೆ. ಅವನು ಯಾವ ಅಸ್ತ್ರಶಸ್ತ್ರಗಳಿಂದಲೂ ಮರಣಿಸುವುದಿಲ್ಲ ಎಂದು ತಿಳಿದಿದೆ. ಪ್ರಾಣವಿರುವ ಯಾವ ಪ್ರಾಣಿಯಿಂದಲೂ ಅವನಿಗೆ ಮರಣವಿಲ್ಲ. ಹಾಗಾದರೆ ಇವನನ್ನು ಕೊಲ್ಲುವುದಾದರೂ ಹೇಗೆ? ಈಶ್ವರನಿಗೆ ತಾನು ಯೋಗ ಸ್ಥಿತಿಯಲ್ಲಿದ್ದಾಗ ಬಹಳವಾಗಿ ಬೆಳೆದು ಹೋಗಿದ್ದ ತನ್ನ ಬೆರಳಿನ ಉಗುರುಗಳು ಕಾಣಿಸಿದವು. ಅವೇ ಆಯುಧಗಳಾಗಿ ಹೊಳೆಯುತ್ತಿವೆ ಚೂಪಾಗಿ. ಹಿಂದಿ ಹಿಂದಿನ ಕಾಲದಲ್ಲಿ ಬಹಳ ಜನ ಹೆಂಗಸರು ಗಂಡಸರು ಉದ್ದುದ್ದವಾಗಿ ಉಗುರು ಬೆಳೆಸಿಕೊಳ್ಳುತ್ತಾರೆ, ಅದು ಫ್ಯಾಷನ್ ಹೆಸರಿನಲ್ಲಿ. ಒಬ್ಬನಂತೂ ಉಗುರೇ ಕತ್ತರಿಸದೆ ಉದ್ದುದ್ದ ಬೆಳೆಸಿ ಗಿನ್ನಿಸ್ ಬುಕ್ನಲ್ಲಿ ಕೂಡ ಸೇರಿ ಹೋಗಿದ್ದಾನೆ. ಆದರೆ ಈಶ್ವರನ ಉಗುರು ಆ ರೀತಿ ಯಾರಿಗೋ ತೋರಿಸುವುದಕ್ಕಾಗಿ ಬೆಳೆಸಿದ್ದಲ್ಲ. ಒಬ್ಬನೊಬ್ಬ ದುಷ್ಟ ಸಂಹಾರ ಕಾರಣಕ್ಕಾಗಿ ಬೆಳೆದ ಉಗುರುಗಳು. ಉಗುರು ಶರೀರಕ್ಕೆ ಅಂಟಿಕೊಂಡಿರುವವರೆಗೂ ಪ್ರಾಣವಿರುತ್ತದೆ. ಕೂದಲಿನ ಹಾಗೆ ಅವು ಬೆಳೆಯುತ್ತಿರುತ್ತವೆ. ಕತ್ತರಿಸಿದರೆ ಪ್ರಾಣವಿರುವುದಿಲ್ಲ, ಬೆಳೆಯಲಾರವು. ಈಶ್ವರ ತನ್ನ ಕೈಗಳ ಉಗುರಿನಿಂದ ಅಂಧಕನ ತಲೆಯನ್ನು ಜಿಗುಟಿ ಹಾಕಿದ. ಅಂಧಕ ರಿಪುವಾಗಿ ಅಂಧಕಾಂತನಾಗಿ ಅಜ್ಞಾನವೆನ್ನುವ ಗಾಢ ಕತ್ತಲೆಯನ್ನು ಉಗುರಿನಿಂದ ಕತ್ತರಿಸಿದ ದೇವದೇವನಾಗಿ ಅಂಧಕಾಂತಕಾಂತಕ ತಮೋಕ ತಮೋಂತಕಾಂತಕಾಂತಕ ಎಂ ಭಜೆ ಎಂಬ ರಾವಣ ಕೃತ ಶಿವತಾಂಡವ ಸ್ತೋತ್ರದಲ್ಲಿ ಕೀರ್ತಿಸಲ್ಪಟ್ಟ ಹಾಗೆ ದೇವತೆಗಳೆಲ್ಲರಿಂದ ಸ್ತೋತ್ರ ಮಾಡಲ್ಪಟ್ಟ.
ಹುಟ್ಟು ಕುರುಡ ಅಂಧಕ ಬ್ರಹ್ಮವರದಿಂದ ಅಜೇಯ ಬಲಸಂಪನ್ನನಾದ, ಈಶ್ವರ ಕಟಾಕ್ಷದಿಂದ ದೃಷ್ಟಿ ಸಂಪಾದಿಸಿಕೊಂಡ ಅವನಿಗೆ ಸರ್ವ ಲೋಕಗಳನ್ನು ಪೀಡಿಸುವುದು, ಸ್ತ್ರೀಯರನ್ನು ಬಾಧಿಸುವುದು ವಿನೋದವಾಗಿತ್ತು. ಅವನು ಮತ್ತೆ ಅಂಧನಾದ ಮಾನಸಿಕವಾಗಿ. ಅದೇ ಅವನ ಮರಣಕ್ಕೆ ಕಾರಣವಾಯಿತು. ಬ್ರಹ್ಮನಿಗೆ ಈ ವಿವರಗಳೆಲ್ಲ, ಅಂದರೆ ಅಂಧಕಾಸುರನ ಸಂಹಾರವಾದ ವಿವರಗಳೆಲ್ಲ ನೆನಪಿಗೆ ಬಂತು. ಪಾರ್ವತೀ ದೇವಿಯ ಭುಜ ಸೌಂದರ್ಯ ಸಣ್ಣ ಮಗುವಿನಂತೆ ವರ್ಣಿಸುವುದು, ಆನಂದಿಸುವುದು ಎನ್ನುವುದು ಬೇರೆಯ ರೀತಿಯದಾಗಿರಬೇಕು. ಜಗನ್ಮಾತೆಯ ಸೌಂದರ್ಯ ವೀಕ್ಷಣೆಯಲ್ಲಿ ಮಿಲನ ಭಾವಗಳಿಗೆ ಸ್ಥಳವಿಲ್ಲ. ಪಾರ್ವತಿ ಪರಮೇಶ್ವರರ ವಿವಾಹವಾದ ಮೇಲೆ ತಾನು ಕೈಲಾಸಕ್ಕೆ ಹೋಗಲೇಬೇಕು. ಸರಸ್ವತಿಯನ್ನೇ ಮೋಹಿಸಿದ ನೀನು, ಅಂದರೆ ಬ್ರಹ್ಮ, ನೀನ್ ಈ ಒಂದು ತಲೆಯನ್ನು ಈಗಾಗಲೇ ಕಳೆದುಕೊಂಡಿರುವೆ, ಮಿಕ್ಕ ತಲೆಗಳನ್ನು ಜಾಗೃತೆಯಾಗಿ ನೋಡಿಕೋ ಎಂದು ಈಶ್ವರ ಕೋಪ ಮಾಡಿಕೊಂಡರೆ ತನ್ನ ಮಿಕ್ಕ ಶಿರಸ್ಸುಗಳ ಗತಿಯೇನು ಬ್ರಹ್ಮ ಯೋಚಿಸುತ್ತಿದ್ದಾನೆ. ಅದಕ್ಕೆ ಜಗನ್ಮಾತೆಯ ಚತುರ್ಭುಜಗಳಿಗೂ ತನ್ನ ಮಿಕ್ಕ ನಾಲ್ಕು ಶಿರಸ್ಸುಗಳಿಂದಲೂ ನಮಸ್ಕರಿಸಿ ಅಭಯದಾನವನ್ನು ಕೇಳಿಕೊಳ್ಳುತ್ತಿದ್ದಾನೆ. ಜಗನ್ಮಾತೆ ಅಪಾರ ಕರುಣಾತರಂಗಿಣಿಯಲ್ಲವೇ? ಸಕಲ ಚರಾಚರ ಪ್ರಪಂಚವು ಆಕೆಯ ಮಕ್ಕಳೇ. ಬ್ರಹ್ಮನಿಗೆ ಅಭಯ ಕೊಟ್ಟಳು ತಾಯಿ. ಅಂತಹ ಮಹಿಮಾನ್ವಿತವು ಸೌಂದರ್ಯದಲ್ಲಿ ತಾವರೆಯ ದಂಟಿನಂತೆ ಅತಿ ಮೃದುವು ಆದ ತಾಯಿಯ ಬಾಹುಗಳು ನಮ್ಮೆಲ್ಲರನ್ನೂ ರಕ್ಷಿಸಲಿ, ನಮ್ಮೆಲ್ಲರಿಗೂ ಅಭಯ ಪ್ರದಾನ ಮಾಡಲಿ ಎಂದು ಕೇಳಿಕೊಳ್ಳೋಣ. ಕಲಿಯುಗದ ಮಾನವರಾದ ನಾವು ಅಂಧಕನಂತೆ ಬ್ರಹ್ಮನಂತೆ ತಿಳಿದೋ ತಿಳಿಯ ತಿಳಿಯದೆಯೋ ಇಂದಿನ ಜೀವನ ಶೈಲಿ, ವೇಗ, ಆಂದೋಲನ, ಅಸ್ಥಿರತೆಗಳಲ್ಲಿ ಹಲವಾರು ತಪ್ಪುಗಳನ್ನು ಮಾಡುತ್ತಿರುತ್ತೇವೆ. ಅವೆಲ್ಲವನ್ನೂ ಆ ತಾಯಿಯ ಸ್ತೋತ್ರ ನಾಮ ಜಪಗಳಿಂದ ನಮ್ಮನ್ನು ಕ್ಷಮಿಸುವಂತೆ ಮನಸಾರಾ ನಮಸ್ಕರಿಸಿ ಆ ತಾಯಿಯ ಚತುರ್ಭುಜಗಳ ಶರಣು ಹೋಗೋಣ. ಇಷ್ಟು ಕಥೆಗಳನ್ನು, ಘಟ್ಟಗಳ ದೃಶ್ಯಮಾಲಿಕೆಯನ್ನು ತನ್ನ ಅಕ್ಷರಗಳಿಂದ ಕೂಡಿಸಿ ಈ ಶ್ಲೋಕವನ್ನು ಪ್ರಸಾದಿಸಿದರು ಜಗದ್ಗುರು ಶಂಕರರು. ಪರಮ ಗುರುಗಳ ಬೋಧನೆ ಹೀಗೆಯೇ ಅದ್ಭುತವಾಗಿರುತ್ತದೆ ಅಲ್ಲವೇ? ಹೀಗೆ ಕ ಎ ಇ ಲ ಹ್ರೀಂ ಹ ನ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವ ಪಂಚದಶ ಮಂತ್ರದಲ್ಲಿನ ಎರಡನೆಯ ಕೂಟವಾದ ಮಧ್ಯಕೂಟದಲ್ಲಿ ಕುತ್ತಿಗೆಯ ಕೆಳಗಿನ ಬಾಹುಗಳಿಂದ ಕಟಿಯವರೆಗೂ ಅಮ್ಮನವರ ಮಂತ್ರರೂಪ ಶರೀರ ದರ್ಶನ ಮಾಡಿಸುತ್ತಿದ್ದಾರೆ ಜಗದ್ಗುರುಗಳು. ಬನ್ನಿ ಮುಂದುವರಿಯೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.